ತುಂಬ ಇಷ್ಟ ಆಗಿದ್ದು ಅಂದರೆ ಇದೊಂದು ಇದೊಂದು ಎರಡು ಮಧುಗಲ್ಲ, ಒಂದು ನನಗೆ ಒಂದು ಅವಳಿಗೆ ಅಂತ. ಅವಳಿಗೊಂದು ತೊಗೊಂಡೆ, ನನಗೊಂದು ತೊಗೊಂಡೆ. ಇದು ಅವಳಿಗೆ ಚೆನ್ನಾಗಿ ಅನಿಸುತ್ತೆ ಅಂತ, ಅವಳಿಗೆ ಇಷ್ಟ ಆದರೆ ಎರಡರಲ್ಲಿ ಯಾವುದಾದ್ರೂ ಒಂದು ಇಟ್ಕೊಳ್ಳಿ ಅಂತ ತೊಗೊಂಡಿದ್ದೆ. ಹೆಂಗೈತೆ?
ಚೆನ್ನಾಗೈತೆ.
ಚೆನ್ನಾಯ್ತಾ? ತಿನ್ನು, ಎಂಜಾಯ್. ಚಿಕನ್ ಚೆನ್ನಾಗೈತಲ್ವಾ? ಗೊಜ್ಜು? ಹಾಂ. Welcome back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ಇವತ್ತು ಸಂಡೇ, ಸೊ ಅಪ್ಪು ಜೊತೆ ಹೊರಗಡೆ ಹೋಗ್ತಾ ಇದ್ದೀನಿ. ಎಲ್ಲಿಗೆ ಹೋಗ್ತಾ ಇದೀವಿ ಅಪ್ಪು ನಾವು?
ಕಬಾಲ್.
ಕಬ್ಬಾಳ್. ಸೊ ನಮ್ಮ ತ್ರಿವೇಣಿಯವರು ಕಬ್ಬಾಳಿ ದೇವ್ರ ಸಭೆ ಇಟ್ಕೊಂಡಿದ್ದಾರೆ. ಸೊ ಹಂಗಾಗಿ ನಾನು, ನಮ್ಮ ಮಮ್ಮಿ, ನಮ್ಮ ಅಪ್ಪು, ನಮ್ಮ ವಿನು ಹೋಗ್ತಿದ್ದೀವಿ. ಸೊ ಇವತ್ತು ಡ್ರೈವಿಂಗ್ ನಾವೇನೆ, ಆಲ್ಮೋಸ್ಟ್ ನಾನೇನೆ. ಯಾಕಂದ್ರೆ ಏನಾದರೂ ಲಾಂಗ್ ಏನಾದರೂ ಹೋದ್ರೆ ಅಷ್ಟೇನೆ ನಮ್ಮ ಬ್ರದರ್ಸ್ ಯಾರಾದರೂ ಕರ್ಕೊಂಡು ಹೋಗ್ತಾರೆ. ಇಲ್ಲ ಅಂದರೆ ನಾನೇನೆ. ಹೆಣ್ಮಕ್ಳು ಎಲ್ಲ ಥರ ಕಲ್ತಿರ್ಬೇಕು. ಸೊ ಯಾರ ಮೇಲೂ ಡಿಪೆಂಡ್ ಆಗಬಾರ್ದು. ಸಮ್ಟೈಮ್ಸ್ ಇವಾಗ ನಮ್ಮದು ಬಿಸ್ನೆಸ್ ಮ್ಯಾನ್ ಆಗಿರೋದ್ರಿಂದ ನಮ್ಮ ಹಸ್ಬೆಂಡು ನಾವೇ ಓಡಾಡಬೇಕಾಗುತ್ತೆ. ಸೊ ಹಂಗಾಗಿ ನಾನು ಆಲ್ರೆಡಿ ಏಯ್ಟ್ ಇಯರ್ಸ್ ಆಯಿತು ಕಾರ್ನ ಕಲಿತು. ಆಲ್ಮೋಸ್ಟ್ ಎಲ್ಲ ಕಡೆ ನಾನೇ ಓಡಾಡೋದು. ಈಗ ಸ್ವಲ್ಪ ಕ್ಲಾಸಸ್ಸು ಅದು ಇದು ಇರೋದ್ರಿಂದ ನನ್ನ ತಮ್ಮ ಏನಾದರೂ ಕರ್ಕೊಂಡು ಹೋಗ್ತಾರೆ ಅಷ್ಟೇ. ಅದು ಬಿಟ್ಟರೆ ನಾನೇನೆ ಆಲ್ಮೋಸ್ಟ್. ಅಪ್ಪು, ನಾನು ಚೆನ್ನಾಗಿ ಓಡಿಸ್ತೀನ, ಯಾರು ಚೆನ್ನಾಗಿ ಓಡಿಸ್ತಾರೆ?
ಇಬ್ರು.
ಇಬ್ಬರು. ಪಪ್ಪ, ನಿಂಗೆ ಓಕೆನಾ ನಾನು ಓಡಿಸೋದು?
ಹ್ಮ್ ಇಬ್ರು ಚೆನ್ನಾಗಿ ಓಡಿಸ್ತೀರ.
ಹೌದಾ, ಸರಿ. ಇವಾಗ ಹೊರಡೋಣ ಕಬ್ಬಾಳ್ಗೆ ಅಪ್ಪು, ಆಯ್ತಾ?
ಹ್ಮ್ ಹ್ಮ್
ಹ್ಞೂ ಅಪ್ಪು ಬೆಟ್ಟ ಹತ್ಬೇಕಂತೆ. ಈ ಬಿಸಿಲಲ್ಲಿ ಬೆಟ್ಟ ನೀನು ಹತ್ತೆ ಅದಾಯ್ತು. ನೋಡೋಣ ಅಲ್ಲಿ ಹೋಗಿ.
ಹತ್ತೀನಿ.
ಸರಿ, ಅಲ್ಲಿ ಹೋಗಿ ನೋಡೋಣ ಏನು ಅಂತ.
ಅದೇ ಬಸ್ ಸ್ಟಾಪ್ ಮೇಲೆ. ಆಂಟಿ ಊರಿಗೇನೋ ಹೋಗಿದ್ರಂತೆ ವಿನುತಾ.
ಹ್ಞೂ
ಹೋಗಿ ಇವಾಗ ಬೆಳಗ್ಗೆ ಬಂದೆ. ಹಾ, ಬನ್ನಿ.
ಬೆಟ್ಟ ನೋಡೆ.
ಅದು ಹತ್ಬೇಕು.
ಹ್ಞೂ, ಯಾರೋ ಹತ್ತುತ್ತವ್ರಲ್ವಾ? ಇಳಿತವ್ರ ಹತ್ತುತ್ತವ್ರ?
ಹತ್ತುತ್ತವ್ರೆ.
ಪಪ್ಪ, ಆದ್ರೂ ಈ ಬಿಸಿಲಲ್ಲಿ ಭುವಿ,
ಹೋಗೋಣ.
ಅಯ್ಯಪ್ಪ. ಆದ್ರೂ ಒಂದ್ಸಲ ನೋಡ್ಬೇಕು ಅನ್ಸ್ತೈತೆ ಅಪ್ಪು, ಹೆಂಗೈತೆ ಅಂತ.
ನಂಗೂ ಒಂದ್ಸತಿ ಹಿಂಗೆ ಹತ್ತಕ್ಕೆ ಹೋಗಿಲ್ಲ.
ನೋಡಕ್ಕಂತೂ ಮಸ್ತಾಗೈತೆ ಪ್ಲೇಸು. ಆದ್ರೂ ಬೆಟ್ಟ ಒಂಥರ ಡಿಫ್ರೆಂಟ್ ಆಗೈತೆ ಅಪ್ಪು.
ಇದು
ದೇವಸ್ಥಾನ ಐತೆ ಅನ್ಸ್ತೈತೆ ಅಲ್ಲಿ ಮೇಲ್ಗಡೆ ಫುಲ್ಲು. ಕಾಣಿಸ್ತಿದ್ಯಾ ನಿನ್ಗೆ? ಏನೋ ಒಂದು ಗೋಲ್ಡ್ಗೆ.
ಹ್ಞೂ, ಅಲ್ಲಿಂದ ಅಲ್ಲಿಂದ ಹೋಯ್ತವ್ರು ನೋಡಿ.
ಆಮೇಲಿಂದ ಹೋಗೋಣ, ನೋಡೋಣ. ಹಾಯ್, ಅವಳು ಯಾಕೆ ಮಾತಾಡಲ್ವಾ? ಯಾಕೆ ಬಾಯ್ಲಿ?
ಕುತ್ಕಪ್ಪ. ಆಂಟಿ ಬರ್ತಿದಾರೆ ಮ್ಯಾಮ್.
ಅಮ್ಮು ಎಲ್ಲಿ? ಅಮ್ಮು ಬಂದಿಲ್ವಾ?
ಬನ್ನಿ ಈ ಕಡೆ ಬನ್ನಿ. ಬನ್ನಿ ಮ್ಯಾಮ್,
ಅಕ್ಕ ಬೇಡ ಇರು.
ವಿನುತಾ ಈ ಕಡೆ ಬಪ್ಪ.
ಅಲ್ಲಿ ಆಯ್ ಮಾಡು.
ಅಲ್ಲಿ ಆಯ್ ಆಯ್ ಅಂತ ಮಾಡು.
ವ್ಲಾಗ್ ಆಯ್ ಮಾಡಲ್ವಾ ನೀನು? ಹಾ,
ಏ ಇರಪ್ಪ,
ನಾಚ್ಕೋತಾ ಇದೀಯಾ ಇವತ್ತು ಯಾಕೋ?
ಕುತ್ಕೊಳ್ಳಿ ಮ್ಯಾಮ್.
ಐಶು, ಹ್ಮ್ ಇದು ಕಾವು ಬತ್ತೈತಲ್ಲ, ಅದಕ್ಕೆ ಹಂಗ ಆಡ್ತಾವಳೆ.
ಯಾಕಪ್ಪ?
ಕಣ್ಣೇ ನೋಡಿತ್ತು, ಇಲ್ಲಿವರೆಗೂ ಏನ್ ತಾಕ್ತಾ ಇಲ್ಲ.
ಹಾ, ಹೌದಾ?
ನೋಡ್ತಾ ಅವ್ರನ್ನ ಪರಿಚಯ ಮಾಡ್ಕೊಡ್ತಾರೆ.
ಏ ಅಲ್ಲಿ ಅಣ್ಣ ನೋಡು, ಅಪ್ಪು ಮಾತಾಡ್ಸು.
ಇಲ್ಲ ಇರು. ಓ ಇಲ್ಲಿ ಇಲ್ಲಿ
ಅಮ್ಮ ಬೇಕಾ? ಹಾ ಆಯ್ತು, ಹೋಗ ಅಮ್ಮ ಹತ್ರ.
ಅಲ್ಲ, ಎಸ್ ಎಸ್ ಹಾಸ್ಪಿಟಲ್ ಅಲ್ಲಿ ಇದ್ರು ಅಂತ ಹೇಳಿದ್ನಲ್ವಾ, ಅವಾಗ ಅರ್ಕೆ ಮಾಡ್ಕೊಂಡಿದ್ದೆ ನಾನು. ಇಲ್ಲಿ ಮೊನ್ನೆ ನಮ್ಮನೆಯವ್ರ ಬೈಕಲ್ಲೆಲ್ಲ ಬಿದ್ದು ಸ್ವಲ್ಪ ಇಂಜೆಕ್ಷನ್ ಎಲ್ಲ ಮಾಡಿಸ್ತಲ್ವಾ, ಅದಕ್ಕೆ ಮಾಡ್ಬಿಡೋಣ ಅಂತ.
ಅಂದ್ರೆ ಕೆಲವ್ರ ಮನೇನ ನಾನ್ ವೆಜ್ ಮಾಡ್ತಾರೆ, ನಮ್ ಕಡೆ ಎಲ್ಲ ವೆಜ್ಜೇನೆ.
ನಾವು ನಾನ್ ವೆಜ್ ನಾವು ನಾನ್ ವೆಜ್ ಮಾಡೋದು ಅಂದ್ರೆ ಮಮ್ಮಿಯವ್ರ ತೋಟದಲ್ಲಿ, ನಮ್ ತೋಟದಲ್ಲಿ ಮಾಡ್ತೀವಿ.
ಆದ್ರೂ ಇದು ಒಂಥರ ಚೆನ್ನಾಗಿರುತ್ತೆ ಹೊಲದಲ್ಲೆಲ್ಲ ಅಡ್ಗೆ ಮಾಡೋದು.
ಹ್ಮ್ ಟೈಮ್ ಪಾಸ್ ಚೆನ್ನಾಗಿರುತ್ತೆ.
ಹೊಲದಲ್ಲಿ ಅಡ್ಗೆ ಮಾಡ್ತಿದ್ದಾರೆ.
ದೇವಸ್ಥಾನ ಮೇಲ್ ದೇವಸ್ಥಾನ ಐತಾ?
ಹ್ಮ್, ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನ ಸಿಕ್ಕಾಪಟ್ಟೆ ರಶ್ ಐತೆ ತ್ರಿವೇಣಿ ಅವರೇ, ಹೋಗ್ಲಿಲ್ಲ. ಅಂದ್ರೆ ಲಾಸ್ಟ್ ಹೋಗಿದ್ನಲ್ಲ ಲಾಸ್ಟ್ ಟೈಮ್ ಬಂದಾಗೆಲ್ಲ, ಸೊ ಫೋಟೋ ಗೊತ್ತಿರೋ ಫೋಟೋ ಕಳಿಸ್ತಾ ಇರ್ತಾರೆ ದೇವ್ರದ್ದು, ಹಂಗಾಗಿ ಸಿಕ್ಕಾಪಟ್ಟೆ ಕ್ರೌಡ್ ಐತೆ.
ಹ್ಮ್ ತೊಳ್ದೈತೆ.
ಅಪ್ಪು ಹೆಂಗೈತೆ? ಚೆನ್ನಾಯ್ತಾ? ತಿನ್ನು, ಎಂಜಾಯ್. ಚಿಕನ್ ಚೆನ್ನಾಗೈತಲ್ವಾ? ಗೊಜ್ಜು? ಹಾ, ನಾನು ಮಧುಗೆ ಸ್ಯಾರಿ ತಗೊಳ್ಳೋಣ ಅಂತ ಬಂದೆ. ನಂಗೇನೋ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ಸೇ ಅನಿಸ್ತಾ ಇಲ್ಲ ಈ ಸರಿ. ಯಾವಾಗ ಬಂದ್ರೂ ಬೇಗ ಬೇಗ ತಗೊಂಡು ಬೇಗ ಬೇಗ ಹೋಗ್ತಿದ್ವಿ. ಎರಡೂ ಇಷ್ಟ ಆಯಿತು, ತುಂಬ ಇಷ್ಟ ಆಗಿದ್ದು ಅಂದರೆ ಇದು ಒಂದು ಇದು ಒಂದು, ಎರಡೂ ಮಧುಗಲ್ಲ, ಒಂದು ನನಗೆ ಒಂದು ಅವಳಿಗೆ ಅಂತ. ಅವಳಿಗೊಂದು ತಗೊಂಡೆ, ನನಗೊಂದು ತಗೊಂಡೆ. ಇದು ಅವಳಿಗೆ ಚೆನ್ನಾಗಿ ಅನಿಸುತ್ತೆ ಅಂತ, ಅವಳಿಗೆ ಇಷ್ಟ ಆದರೆ ಎರಡರಲ್ಲಿ ಯಾವುದಾದ್ರೂ ಒಂದು ಇಟ್ಕೊಳ್ಳಿ ಅಂತ ತಗೊಂಡಿದ್ದೀನಿ. ನೋಡೋಣ ಅವಳಿಗೆ ಯಾವ್ದು ಇಷ್ಟ ಆಗುತ್ತೆ ಅಂತ. ಬಟ್ ನಾನು ಅವಳಿಗೆ ಇದು ಅಂತ ಅಂದ್ಕೊಂಡೆ, ನನಗೆ ಇದು ಅಂತ ಅಂದ್ಕೊಂಡಿದ್ದೀನಿ. ಇದಿಷ್ಟೇನಾ, ಬೇರೆ ಇಲ್ವಾ? ಬಟ್ ಇದು ಒಂಥರ ಡಿಫ್ರೆಂಟಾಗಿದೆ, ಆದರೆ ಅವಳಿಗೆ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ.
ಬೇರೆ ಇಲ್ಲ ಅಕ್ಕ.
ನಾಳೆ ಅವಳು ಬಂದಾಗ ಅವಳನ್ನೇ ಕರ್ಕೊಂಡು ಬರೋಣ ಅಂತ ಅಂದ್ಕೊಂಡೆ, ಬಟ್ ಟೈಮ್ ಇರಲ್ಲ, ನನಗೂ ಬೇರೆ ಕ್ಲಾಸಸ್ ನಡೀತಾ ಇರೋದ್ರಿಂದ. ಹಂಗಾಗಿ ನಾನೇ ತೊಗೊಂಡು ಹೋಗೋಣ. ಆಲ್ಮೋಸ್ಟ್ ನಾನು ಅವಳು ಏನೇ ಸ್ಯಾರಿ ತೊಗೊಂಡ್ರು ನನಗೆ ಫೋಟೋ ಕಳಿಸೇ ಕಳಿಸೇ ತೊಗೊಳೋದು. ಹಾಗಾಗಿ ನಾನು ಸೆಲೆಕ್ಷನ್ ಮಾಡೋದು ಅವಳಿಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ನಾನೇ ಬಂದಿದ್ದೀನಿ, ಅವಳನ್ನ ಕರ್ಕೊಂಡು ಬಂದಿಲ್ಲ. ಬಟ್ ಇದು ಒಂಥರ ಡಿಫ್ರೆಂಟಾಗಿ ಐತೆ ಅನಿಸ್ತೈತೆ, ಇಷ್ಟ ಆಗ್ಬೋದು ಅವಳಿಗೆ ಅಂತ ಒಂದು ಕಡೆ. ನೋಡೋಣ, ಅವ್ರಿಗೆ ಹೇಳ್ಬಿಟ್ಟು ಹೋಗ್ತೀನಿ. ಅವಳಿಗೆ ಇಷ್ಟ ಆಗಲಿಲ್ಲ ಅಂದರೆ ಎಕ್ಸ್ಚೇಂಜ್ ಮಾಡ್ಕೋತೀನಿ ಅಂತ ಗೊತ್ತಿರೋದ್ರಿಂದ ಕೊಡ್ತಾರೆ ಎಕ್ಸ್ಚೇಂಜ್ ಆಫರು. ಇದು ಮೂರೇ ಕಲರಾ?
ಇದೊಂದು ಕಲರ್ ಇದೆ ಅಕ್ಕ.
ಹ್ಞೂ, ಇದೊಂದು ಇದೊಂದು ಇದು ಇದು ಸ್ವಲ್ಪ ಸಿಮಿಲಾರಿಟಿ, ಬಟ್ ಇದು ಡಿಫ್ರೆಂಟಾಗೈತೆ. ಇಲ್ಲ ಇದನ್ನು ತೊಗೊಂಡು ಹೋಗಿರ್ತೀನಿ, ಅವಳಿಗೆ ಯಾವ್ದು ಇಷ್ಟ ಆಗುತ್ತೆ ಅದು ಇಟ್ಕೊಳ್ಳಿ.
ಮೇಲೆ.
ಇದು ಬ್ಲೌಸ್ ಯಾವುದಿದೆ? ಇದಾ ಬ್ಲೌಸು?
ಹಾಂ, ಕಾಂಟ್ರಾಸ್ಟ್ ಬ್ಲೌಸ್ ಅಕ್ಕ.
ಸೇಮ್ ಇದೇನಿದೆ ಜರಿ ಅದೇ ಬರುತ್ತಾ?
ಸೇಮ್ ಕಾಂಟ್ರಾಸ್ಟ್ ಬಾರ್ಡರ್ ಯಾವ ಕಲರ್ ಇದೆ ಅದೇ ಬರುತ್ತೆ.
ಇದು ಪಲ್ಲುನಾ? ಹ್ಮ್ ಇದನ್ನು ತಗೊಂಡೋಗ್ತಾ ಇದೀವಿ ಇವಾಗ. ಬೇರೆ ಆಪ್ಷನ್ ಉಟ್ಕೊಳ್ಳೋಣ.
ಹೋಗಲಿ.
ಸಾಕೋಗೋ ಚಾಕ್ಲೇಟ್
नहीं बड़ा
ಹ್ಮ್ ಎಲ್ಲ ಚೆನ್ನಾಗೈತೆ, ಎಲ್ಲ ಬೇಕು.
तुम्हें क्या अभी लेना को
ಆ ಕಡೆ ತಿರ್ಗೋ. ಇಲ್ಲಿ ನೋಡು, ಇಲ್ಲಿ ನೋಡು, ಇದನ್ನು ಹಂಗೆ ಇರ್ಲಿ ಆಯ್ತಾ?
ತಗೊಳವ.
ತಗೊಳುಮ ತಗೊಳುಮ. ನೋ, ಚೆನ್ನಾಗಿಲ್ಲ.
ಇದು ನಿಮ್ಗೆ ನಿಮ್ಗೆ
ಎರಡು ಗಂಟೆಲಿ ಬಂದಿದ್ದು ನಾವು, ಆರು ಗಂಟೆ ಆಗಿದೆ. ಇನ್ನೂ ನಮ್ಮಪ್ಪ ಶಾಪಿಂಗ್ ಮಾಡ್ತಾನೆ ಅವನೇ.
ಹಾ, ಫೋಟೋ ತೆಗೀರಿ.
ಹಂಗೆ ಫೋಟೋ ತೆಗೀರಿ. ಚಿಕ್ಕ ಮಕ್ಳು ಹಾಕೊಳ್ಳೋದಂತ ನನ್ಗಾಗ್ತಾ ಇದೆಯಲ್ಲ ಅಪ್ಪು. ತಗೋ ಭೂಮಿ. ಬೇಡ ಬಾ, ಹೋಗೋಣ, ಬೇರೆ ಏನಾದ್ರು ನೋಡೋಣ. ಬ್ಲ್ಯಾಕ್ ಲವರ್ ನಾನು. Not good. Bore ಆಗ್ಬಿಡ್ತು ಡ್ರೆಸ್ ನೋಡಿ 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 ನೋಡಿ. ಆದರೂ ಹುಡುಗಿರಿಗಿರೋ ಕಲೆಕ್ಷನ್ಸಲ್ಲಿ ಪಾಪ ಹುಡುಗರಿಗೆ ಒಂಚೂರು ಇಲ್ಲ. ನಮ್ಮ ಅಪ್ಪುಗೂನು ನಾನು ತಗೊಂಡಿರೋದ್ರಲ್ಲಿ ಅಪ್ಪು ಹತ್ತು ಪರ್ಸೆಂಟ್ ತಗೊಳ್ಳಿಲ್ಲ ಪಾಪ. ಏನ್ ಹೇಳ್ತೀಯ? ನಾನ್ ಜಾಸ್ತಿ ತಗೊಂಡ, ನೀನ್ ಜಾಸ್ತಿ ತಗೊಂಡ?
ನಾನೇ ಜಾಸ್ತಿ ತಗೊಂಡಿದ್ದು.
ಹೋಗೋಣ. ಸೈಜ್ ತರ್ಟಿ ಫೋರ್ ಇಲ್ಲ ಭೂಮಿ ನಂದು, ತರ್ಟಿನೇ ಲಾಸ್ಟ್.
ಬರೀ ಬಟ್ಟೆ ಬಟ್ಟೆ ಬಟ್ಟೆ.
ಸಾವಿರ ನಿನ್ ತಲೆಯಲ್ಲಿ ಹತ್ತು ಸಾವಿರ.
ನನ್ನ ಮಗ ಒಂದು ಜೊತೆ ಎರಡು ಜೊತೆ ಅಂತ ಕರ್ಕೊಂಡು ಬಂದ್ಬಿಟ್ಟು ಬಟ್ಟೆನ ಎಷ್ಟು ಉದ್ದಲ್ಲಿ ಇಷ್ಟ ಐತೆ. ತಗೋ, ಹಾಕೊಂಡು ನಿಂತ್ಕೊ, ಪಪ್ಪಂಗೆ ತೋರಿಸು ಅಂತ. ಫೋನ್ಪೇ ಮಾಡೈತಲ್ಲ.
ಫೋನ್ ಪೇ ಮಾಡಿದ್ಯಾ?
ಎಲ್ಲರೂ ಹೋದ್ರೂ ನಾವಿನ್ನೂ ಮನೆಗೆ ಹೋಗ್ಲಿಲ್ಲ. ಇವಾಗ ಮನೆಗೆ ಹೋದ್ರೆ ಸಾಕಾಗೈತೆ. ಏನಪ್ಪು, ಇಲ್ಲ ಶಾಪಿಂಗ್ ಫಿಲಮ್ಗೆ ಹೋಯ್ತಾ ಇದ್ದೀವಿ ಅಂತ.
ಫಿಲಮ್ ಹೋಗ್ತಾ ಇದೀವಿ ಪಪ್ಪ ನಾನು ಫಿಲಮ್ ಹೋಗ್ತಾ ಇದೀವಿ.
ಹಾಂ, ಯಾವ ಫಿಲಮ್ಗೆ?
ಗೊತ್ತಿಲ್ಲ, ಅಪ್ಪ ಕರ್ಕೊಯ್ತೈತೆ.
ಮ್ಯಾಕ್ಸ್. ಪಪ್ಪ ಕರ್ಕೊಂಡು ಹೋಯ್ತೈತಾ? ಹ್ಞೂ ಸರಿ, ಹೋಗೋಣ. ಇವಾಗ ಮನೆಗೆ ಹೋದ್ರೆ ಸಾಕು.